ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದ 62ನೆಯ ಸಂಚಿಕೆಯಲ್ಲಿ ಮುಂದುವರೆದ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ವಿದುರ ಧೃತರಾಷ್ಟ್ರನಿಗೆ ಇಡೀ ರಾತ್ರಿ ಹಗಲಾಗುವವರೆಗೂ ಹೆಚ್ಚು ಕಡಿಮೆ ಒಂದು ಸ್ವಲ್ಪ ಹೊತ್ತು ಮೊದಲು ತನಕ ಎಲ್ಲ ರೀತಿಯ ಬೋಧನೆಗಳನ್ನು ಮಾಡ್ತಾನೆ, ನೀತಿಗಳನ್ನು ಹೇಳ್ತಾನೆ, ಅವನಿಗೆ ಬೈದು ಹೇಳ್ತಾನೆ, ಉದಾಹರಣೆಗಳನ್ನು ಕೊಟ್ಟು ಹೇಳ್ತಾನೆ. ಮತ್ತು ಧರ್ಮದ ವಿಚಾರದಲ್ಲಿ ಅಧರ್ಮವನ್ನು ನಡೆದರೆ ಅಥವಾ ಸುಳ್ಳನ್ನು ಹೇಳಿದರೆ ಭೂಮಿಯ ವಿಚಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಕೇಶಿನಿಯನ್ನು ಉದಾಹರಣೆಯನ್ನಾಗಿ ಕೊಟ್ಟು ವಿರೋಚನ ಮತ್ತು ಸುಧನ್ವರಲ್ಲಿ ಏನು ನಡೆಯಿತು, ಭೂಮಿಯ ವಿಚಾರದಲ್ಲಿ ಸುಳ್ಳನ್ನು ಹೇಳಿದರೆ ನಮ್ಮ ಹಿಂದಿನ 100 ತಲೆಮಾರು ಜನಗಳಿಗೆ ಅವರಿಗೆ ನರಕಪ್ರಾಯರಾಗುತ್ತಾರೆ, ಅವರಿಗೆ ಮೋಕ್ಷವೇ ದೊರಕುವುದಿಲ್ಲ ಅನ್ನುವ ವಿಚಾರವನ್ನು ಕೂಡ ಅವನು ತಿಳಿಸಿ ಹೇಳ್ತಾನೆ. ಏನು ಹೇಳಿದರೂ ಕೂಡ ಅವನಿಗೆ ಪ್ರಯೋಜನವಾಗೋದಿಲ್ಲ. ಧೃತರಾಷ್ಟ್ರ ಬಾಯಿ ಬಿಟ್ಟೆ ಹೇಳ್ತಾನೆ, ನೀನು ಹೇಳುವ ವಿಚಾರಗಳೆಲ್ಲ ಧರ್ಮಯುಕ್ತವಾಗಿದೆ, ಎಲ್ಲ ವಿಚಾರಗಳನ್ನು ಹೇಳಿದರೂ ಕೂಡ ನಾನೊಂದು ವೇಳೆ ನೀನು ಹೇಳಿದ ಧರ್ಮವನ್ನೇ ಅನುಸರಿಸ್ತೀನಿ ಅಂತ ಯೋಚನೆ ಮಾಡಿದರೂ ಕೂಡ ನನ್ನ ಮಗ ದುರ್ಯೋಧನನ ಮುಂದುಗಡೆಯಲ್ಲಿ ನಂದು ಯಾವುದು ನಡೆಯೋದಿಲ್ಲ. ಒಂದು ವೇಳೆ ನಾನು ಅದೇ ರೀತಿ ನಡೆಯಬೇಕು ಅಂತ ಆಲೋಚನೆ ಮಾಡಿದರೂ ಕೂಡ ನಾನು ನಿಸ್ಸಹಾಯಕನಾಗ್ತೇನೆ ಆ ಸಮಯದಲ್ಲಿ ಅಂತ ಹೇಳಿ ತಾನು ಮುಂದುವರಿಸು ನಿಂದು ಕಾರ್ಯಕ್ರಮವನ್ನು, ನೀನು ಧರ್ಮದ ವಿಚಾರಗಳನ್ನು ಚೆನ್ನಾಗಿ ಹೇಳ್ತೀಯ ಹೇಳು ಅಂತಲೇ ಹೊರತು ತಾನು ಅದನ್ನು ಬಳಸಿಕೊಂಡು ಯಾವುದೋ ಒಂದು ಕೆಲಸವನ್ನು ನಿರ್ಧಾರವನ್ನು ಮಾಡೋದಿಲ್ಲ. ಇದಕ್ಕೆ ಬೇರೆ ಕಾರಣಗಳಿರೋದಿಲ್ಲ. ವಿಧಿಯಿಂದ ವಿಧಿ ಯಾವ ರೀತಿ ಎಳ್ಕೊಂಡು ಹೋಗುತ್ತೋ ಆ ರೀತಿ ಹೋಗುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಆ ಸಮಯದಲ್ಲಿ ಇವನೇನು ಮಾಡ್ತಾನೆ, ನೀನು ವಿಚಿತ್ರವಾಗಿ ಮಾತನಾಡ್ತೀಯ ಅಂದಾಗ ತಾನು ನಾನೇ ವಿಚಿತ್ರವಾಗಿ ಮಾತನಾಡ್ತೀನಿ ಅಂದರೆ ಬ್ರಹ್ಮನ ಮಾನಸಪುತ್ರರಾದಂತಹ ಸನತ್ಸುಜಾತರು ಮೃತ್ಯುವೇ ಇಲ್ಲ ಅಂತ ಹೇಳ್ತಾರೆ, ಅವರನ್ನು ಕೇಳಿದರೆ ಏನಂತೀಯ ಅಂತ ಹೇಳಿ ಅವರನ್ನು ಪ್ರಾರ್ಥನೆ ಮಾಡಿ ಸನತ್ಸುಜಾತರನ್ನು ಕರೆಸ್ತಾನೆ. ನೀನೇ ಹೇಳಬಹುದಲ್ಲ ಅವರ ಹತ್ರ ಕಲ್ತಿರೋ ವಿಚಾರವನ್ನು ಅಂತ ಕೇಳಿದರೆ, ಇಲ್ಲ ಇಲ್ಲ, ನಾನು ಹೇಳಲಾರೆ, ನಾನು ನೀಚ ಯೋನಿಯಲ್ಲಿ ಹುಟ್ಟಿದ್ದೇನೆ, ಹಾಗಾಗಿ ನಾನು ಹೇಳುವುದಕ್ಕೆ ಇಷ್ಟಪಡೋದಿಲ್ಲ. ಬ್ರಾಹ್ಮಣನಾದಂತಹವನು ಒಂದು ವೇಳೆ ಗುಹ್ಯವಾದಂತಹ ವಿಚಾರಗಳನ್ನು ಹೇಳಿದರೂ ಕೂಡ ಅದರಲ್ಲಿ ತೊಂದರೆ ಇಲ್ಲ, ಹಾಗಾಗಿ ಸನತ್ಸುಜಾತರೇ ಎಲ್ಲ ವಿಚಾರವನ್ನು ಹೇಳ್ತಾರೆ ಅಂತ ಹೇಳಿ ಇವನಿಗೆ ಬೋಧನೆ ಮಾಡಿ ಅಂತ ಹೇಳಿ ತಾನು ಅವರನ್ನು ಏಕಾಂತದಲ್ಲಿ ಬಿಟ್ಟು ತಾನು ಹೊರಗೆ ಹೊರಟೋಗ್ತಾನೆ. ಇನ್ನು ಸನತ್ಸುಜಾತರು ಎಲ್ಲ ವಿಚಾರಗಳನ್ನು ಹೇಳ್ತಾರೆ. ಮೃತ್ಯುವೇ ಇಲ್ಲ ಅನ್ನುವುದು ನನ್ನ ವಾದ, ಕರ್ಮಬಂಧದಲ್ಲಿ ಸಿಕ್ಕಿ ಹಾಕಿಕೊಂಡವರು ಆತ್ಮಕ್ಕೆ ಸಾವಿಲ್ಲದೆ ಇರತಕ್ಕಂತಹ ಕಾರಣದಿಂದ ರಾಗದ್ವೇಷಾದಿಗಳಿಗೆ ಯಾರು ಒಳಗಾಗ್ತಾರೆ ಅಂತಹವರು ಹುಟ್ಟು, ಸಾವು, ಮತ್ತು ನರಕ ಅಥವಾ ಸ್ವರ್ಗ, ಮತ್ತೆ ಪುನರಪಿ ಜನನಂ ಪುನರಪಿ ಮರಣಂ, ಈ ಒಂದು ಚಕ್ರದಲ್ಲಿ ಬೀಳ್ತಾರೆ. ಅದನ್ನು ಬಿಟ್ಟು ಬ್ರಹ್ಮನಿಷ್ಠೆಯಿಂದ ಇದ್ದಂತಹ ಜನ, ತಾವು ಪರಬ್ರಹ್ಮ ಪರಮಾತ್ಮನನ್ನು ಉಪಾಸನೆ ಮಾಡಿಕೊಂಡು ಇದ್ದಂತಹ ಜನಗಳಿಗೆ ಅವನಿಗೆ ಹುಟ್ಟು ಇಲ್ಲ, ಅವನಿಗೆ ಅಮೃತತ್ವ ಬರ್ತದೆ, ಮೋಕ್ಷ ಪ್ರಾಪ್ತಿಯಾಗ್ತದೆ, ಅಂತಹವನು ಮತ್ತೆ ಹುಟ್ಟುವ ಅಗತ್ಯವಿಲ್ಲ, ಆದ್ದರಿಂದ ಮೃತ್ಯುವೇ ಇಲ್ಲ ಅನ್ನುವುದು ಅಂತ ಹೇಳ್ತಾರೆ. ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳನ್ನು ಕೊಡ್ತಾರೆ. ವಿರೋಚನನು ಮತ್ತು ಇಂದ್ರನು ಇಬ್ಬರೂ ಕೂಡ ತಪಸ್ಸನ್ನು ಮಾಡ್ತಾರೆ ಅಮೃತತ್ವವನ್ನು ಪಡೆಯೋದಕ್ಕೆ. ವಿರೋಚನ ತಾನು 32 ವರ್ಷ ಜಪ ಮಾಡಿದ ಮೇಲೆ ತನ್ನದೇ ನೆರಳು, ಅಲಂಕೃತವಾದಂತಹ ನೆರಳನ್ನು ನೋಡಿ, ಅದರ ಒಂದು ಒಳ್ಳೆಯ ರೂಪವನ್ನು ನೋಡಿ ಆತ್ಮವೇ ಶರೀರ, ಶರೀರವೇ ಆತ್ಮ ಅನ್ನತಕ್ಕಂತಹ ತೀರ್ಮಾನಕ್ಕೆ ಬರ್ತಾನೆ. ಆದರೆ ಆ ನೆರಳು, ನೀರಿನಲ್ಲಿ ಬಿದ್ದಂತಹ ನೆರಳು ಸಮಯವಾದಂಗೆ ಬದಲಾವಣೆ ಆಗ್ತಾ ಯಾವಾಗ ಹೋಗುತ್ತೆ, ಇಂದ್ರ ಮಾತ್ರ ತಾನು ಪರಬ್ರಹ್ಮ, ಆತ್ಮ ಬೇರೆ ಶರೀರ ಬೇರೆ ಅನ್ನತಕ್ಕಂಥ ತೀರ್ಮಾನಕ್ಕೆ ಬರ್ತಾನೆ. ಹಾಗಾಗಿ ದೇವತೆಗಳು ಪರಬ್ರಹ್ಮನನ್ನು ಉಪಾಸನೆ ಮಾಡಿ ಅವರು ಅಮೃತ ಪ್ರಾಪ್ತಿ ಅಂದರೆ ಸಾವಿಲ್ಲದಂತಹ ಸ್ಥಿತಿಯಲ್ಲಿರ್ತಾರೆ. ಮತ್ತು ಈ ಕರ್ಮಬಂಧಕ್ಕೆ ಬಿದ್ದಂತಹ ರಾಕ್ಷಸರುಗಳು ಯಾವಾಗಲೂ ಕೂಡ ಆ ಕರ್ಮಗಳಲ್ಲಿಯೇ ತೊಡಗಿದ್ದು ಅವರ ಆಸೆಗಳನ್ನು, ಇಂದ್ರಿಯಗಳ ಆಸೆಗಳನ್ನು ತೀರಿಸಿಕೊಳ್ಳೋದ್ರಲ್ಲಿ ತಾವು ವಿಮುಖರಾಗಿ ಇದು ಹುಟ್ಟು ಸಾವಿನ ಒಂದು ಚಕ್ರಕ್ಕೆ ಬೀಳ್ತಾರೆ ಅಂತ ಹೇಳಿ ವಿವರಣೆ ಮಾಡಿದಾಗ ಧೃತರಾಷ್ಟ್ರ ತಾನು ಮತ್ತೊಂದು ಪ್ರಶ್ನೆ ಬೇರೆ ಕೇಳ್ತಾನೆ. ಹಾಗಾದರೆ ಸತಿ ಸಾವಿತ್ರಿ ತನ್ನ ಗಂಡನನ್ನು ಉಳಿಸಿಕೊಂಡಿದ್ದು ಸತ್ಯ ತಾನೇ, ಯಮಧರ್ಮರಾಯ ಪ್ರಾಣವನ್ನು ತೆಗೀತಾನೆ ಅಂತ ಹೇಳಿ ಹೇಳುವುದು ಸತ್ಯ ತಾನೇ ಅಂತ ಕೇಳಿದಾಗ ಅವಾಗ ಹೇಳ್ತಾನೆ, ಯಮಧರ್ಮರಾಯ ಸ್ವಯಂ ಧರ್ಮಪರಾಯಣನಾದಂತಹವನು, ಅಮೃತತ್ವವನ್ನು ಪಡೆದುಕೊಂಡಿರ್ತಕ್ಕಂತಹವನು, ತಾನು ಮೃತ್ಯುವೇ ಇಲ್ಲದೆ ಇರತಕ್ಕಂತಹ ಅವನು ಕೇವಲ ಶರೀರದಲ್ಲಿ ಇರತಕ್ಕಂತಹ ಶರೀರ ಮತ್ತು ಆತ್ಮ ಎಂಬತಕ್ಕ ಅಂತಹ ಅಂಗುಷ್ಟ ಮಾತ್ರದಂತಹ ಸೂಕ್ಷ್ಮ ರೂಪವಾದಂತಹ ಜೀವವನ್ನು ಬೇರ್ಪಡಿಸ್ತಾನೆ ಹೊರತು ಅವನು ಮೃತ್ಯುವಲ್ಲ. ಆದ್ದರಿಂದ ನನ್ನ ದೃಷ್ಟಿಯಲ್ಲಿ ಜ್ಯೋತಿರಮೃತಂ ಅಂದರೆ ಬೆಳಕು ಅಮೃತ, ಕತ್ತಲು ಮೃತ್ಯು ಅಂತ ಹೇಳಿ ಹೇಳ್ತಾನೆ. ಇದನ್ನೇ ನಮ್ಮ ಬೃಹದಾರಣ್ಯ ಉಪನಿಷತ್ತಿನಲ್ಲಿ ಈ ವಿಚಾರವನ್ನು ಮೃತ್ಯು ಅನ್ನತಕ್ಕಂತಹದ್ದು, ಕತ್ತಲು ಮತ್ತು ಅಮೃತತ್ವ ಅನ್ನತಕ್ಕಂಥ ಮೋಕ್ಷ ಅನ್ನತಕ್ಕಂತಹದ್ದು ಇದು ಅಂತ ಹೇಳ್ತಾರೆ. ಅದನ್ನೇ ನಾವು ಪ್ರಾರ್ಥನೆಗಳಲ್ಲಿ ಹೇಳ್ತೀವಿ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ, ಓಂ ಶಾಂತಿ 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 ಅಂತ. ಎಂಥ ಅದ್ಭುತವಾದಂತಹ ಶ್ಲೋಕ ಅಂದರೆ ಪ್ರತಿಯೊಬ್ಬರೂ ಕೂಡ ಇದರ ಅರ್ಥವನ್ನು ತಿಳಿದು ಪ್ರತಿ ದಿವಸ ಮನಸ್ಸಿನಲ್ಲಿ ಧ್ಯಾನ ಮಾಡಿದರೆ ನಾವು ಈ ಆಧ್ಯಾತ್ಮ ಬೋಧನೆಗೆ ನಮಗೆ ಪೂರಕವಾಗ್ತದೆ. ಅಸತೋಮ ಸದ್ಗಮಯ, ಅಸತ್ತಿನಿಂದ ಸತ್ತಿನ ಕಡೆಗೆ, ಅಂದರೆ ಅಸತ್ಯದಿಂದ ಸತ್ಯದ ಕಡೆಗೆ ಪ್ರಯಾಣವಾಗಬೇಕು. ಅಸತೋಮ ಸದ್ಗಮಯ. ತಮಸೋಮ ಜ್ಯೋತಿರ್ಗಮಯ, ತಮಸ್ಸು ಅಂದರೆ ಕತ್ತಲೆಯಿಂದ ಬೆಳಕಿನ ಕಡೆಗೆ, ಮೃತ್ಯೋರ್ಮ ಸಾವಿನಿಂದ ಅಮೃತತ್ವದ ಕಡೆಗೆ, ಮೋಕ್ಷದ ಕಡೆಗೆ ಪ್ರಯಾಣವನ್ನು ಮಾಡುವಂತಾಗಲಿ ಭಗವಂತ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಪ್ರತಿನಿತ್ಯ ಇದರ ಅರ್ಥವನ್ನು ತಿಳಿದು ನಾವು ಮುಂದುವರಿಸಿದರೆ ಎಷ್ಟೋ ನಮ್ಮ ಜೀವನದಲ್ಲಿ ಸುಧಾರಣೆಗಳಾಗ್ತವೆ. ಮತ್ತು ಎಲ್ಲವನ್ನೂ ಹೇಳಿದರು, ಅವರು ಆಧ್ಯಾತ್ಮಿಕವಾದಂತಹ ಬೋಧನೆಯನ್ನು ಮಾಡಿ ಬೆಳಗಾಗುವಂತೆ ಮಾಡಿಬಿಟ್ರು ಸನತ್ ಸುಜಾತರು. ಇನ್ನು ಅವರು ಸನತ್ ಸುಜಾತರು ತಾವು ಅದೃಶ್ಯರಾಗ್ತಾರೆ. ಇನ್ನು ಧೃತರಾಷ್ಟ್ರನಿಗೆ ತಾನು ಆ ಸ್ಥಾನಕ್ಕೆ ಬರಬೇಕು, ಬೆಳಗಾಯಿತು, ಸದ್ಯ ಕಷ್ಟಪಟ್ಟು ರಾತ್ರಿಯನ್ನು ಕಳೆದಿದ್ದಾನೆ, ಬೆಳಗಾಯಿತು, ತಾನು ಆ ಸ್ಥಾನಕ್ಕೆ ಬರ್ತಾನೆ. ಆ ಸ್ಥಾನಕ್ಕೆ ಬಂದರೆ ಆ ಸ್ಥಾನದಲ್ಲಿ ಭೀಷ್ಮ, ದ್ರೋಣ, ವಿದುರ, ಧೃತರಾಷ್ಟ್ರ ಮತ್ತು ಈ ದುರ್ಯೋಧನನ ಸಹಾಯಕ್ಕಾಗಿ ಬಂದಿರತಕ್ಕಂತಹ 11 ಅಕ್ಷೋಹಿಣಿ ಸೈನ್ಯದ ಎಲ್ಲ ಪ್ರಮುಖ ರಾಜರುಗಳು ಇವರೆಲ್ಲರೂ ಕೂಡ, ಮತ್ತೆ ಇನ್ನು ಹೇಳಬೇಕಾದ್ದೇ ಇಲ್ಲ, ದುರ್ಯೋಧನ ಅಂತ ಹೇಳಿದ ಕೂಡಲೇ ಕರ್ಣ, ಶಕುನಿ, ದುಶ್ಯಾಸನ ಇವರು ದುಷ್ಟ ಚತುಷ್ಟಯರಾದ್ದರಿಂದ ಅವನ ಜೊತೆಯಲ್ಲಿ ಇಷ್ಟು ಜನ ಬಂದು ಸಭೆಯಲ್ಲಿ ನೆರೆದಿರ್ತಾರೆ. ಹಿಂದಿನ ದಿವಸ ಸಂಜೆಯ ಕೂಡ ಹೇಳಿ ಹೋಗಿರ್ತಾನೆ, ನಾನು ನಾಳೆಯ ದಿವಸ ನಿಮಗೆ ರಾಜಸಭೆಯಲ್ಲಿ ಎಲ್ಲ ವಿಚಾರವನ್ನು ಹೇಳ್ತೀನಿ ಅಂತ ಹೇಳಿ.
ಅವನು ಇವರೆಲ್ಲರೂ ಕೂತಿರುವ ಹಾಗೆ ಉದ್ಘೋಷವಾಗ್ತದೆ. ಸಂಜಯ ರಥವನ್ನು ಇಳಿದು ಬರ್ತಾ ಇದ್ದಾನೆ, ಸಭೆಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ ಅಂತ ಹೇಳಿ ಉದ್ಘೋಷವಾಗುತ್ತದೆ. ಸಾಮಾನ್ಯವಾಗಿ ರಾಜರುಗಳು ಬಂದರೆ ಮಹಾರಾಜರು ಬಂದರು ಅಂತ ಹೇಳಿ ಬಹುಪರಾಕನ್ನು ಹೇಳಿ ಉದ್ಘೋಷವನ್ನು ಮಾಡತಕ್ಕಂಥದ್ದು ಪದ್ಧತಿ. ಆದರೆ ಸಂಜಯನಿಗೆ ಯಾಕೆ ಈ ಮರ್ಯಾದೆ ಈಗ ಅಂತ ಹೇಳಿದರೆ, ದೂತನಾಗಿ ಹೋಗಿದ್ದನಾದ್ದರಿಂದ ಅದು ಒಂದು ವಿಶೇಷವಾದಂತಹ ಪದವಿ. ಆ ದೂತನಾಗಿ ಹೋಗಿ ವಿಷಯವನ್ನು ತಂದಿದ್ದಾನೆ, ಏನು ವಿಷಯ ತಂದಿದ್ದಾನೆ ಅನ್ನುವ ಕುತೂಹಲಕ್ಕೆ ಈ ಸಭೆ ಸೇರಿರೋದು. ಹಾಗಾಗಿ ಉದ್ಘೋಷವನ್ನು ಹೇಳ್ತಾರೆ. ಉದ್ಘೋಷವನ್ನು ಕೂಗಿದಾಗ ಸಂಜಯ ಒಳಗೆ ಬರ್ತಾನೆ, ನಮಸ್ಕರಿಸ್ತಾನೆ ಧೃತರಾಷ್ಟ್ರನಿಗೆ. ಧೃತರಾಷ್ಟ್ರನು ಪ್ರಶ್ನೆಗಳನ್ನು ಕೇಳಬೇಕು. ಇವಾಗ ಏನಂತ ಪ್ರಶ್ನೆ ಕೇಳಬೇಕು? ಸಾಮಾನ್ಯವಾಗಿ ಎಲ್ಲರಿಗೂ ಅವರಿಗೆ ಪಾಂಡವರ ಪಕ್ಷದಲ್ಲಿ ಹಿರಿಯನು ಯಾರು? ಧೃತರಾಷ್ಟ್ರ. ಏನು ಹೇಳ್ದ ಅಂತ ಕೇಳಬೇಕಲ್ವಾ? ಯುದ್ಧಾಸಕ್ತನಾದಂತಹ ಧನಂಜಯ ಈ ವಿಚಾರದಲ್ಲಿ ಏನನ್ನ ಹೇಳ್ತಾನೆ, ಅವನ ಯುದ್ಧದ ಆಸಕ್ತಿ ಎಷ್ಟಿದೆ ಅಂತ ಪ್ರಶ್ನೆಯನ್ನು ಕೇಳ್ತಾನೆ. ಆ ಸಮಯದಲ್ಲಿ ಧೃತರಾಷ್ಟ್ರ ಅರ್ಜುನನ ಬಗ್ಗೆ ಯಾಕೆ ವಿಚಾರಿಸಿದ, ಯುಧಿಷ್ಠಿರನ ಬಗ್ಗೆ ಯಾಕೆ ವಿಚಾರಿಸಲಿಲ್ಲ ಅಂದರೆ, ಯುಧಿಷ್ಠಿರ ಸ್ಥಿತಪ್ರಜ್ಞನಾದವನು, ಧರ್ಮದಲ್ಲಿ ಮನಸ್ಸಿರ್ತಕ್ಕಂತಹವನು, ಸಂಧಿಯಾಗಲಿ ಅಂತ ಆಸೆ ಪಡ್ತಕ್ಕಂತಹವನು. ಆದರೆ ಯುದ್ಧೋತ್ಸಾಹ ಅರ್ಜುನನಲ್ಲಿ ಎಷ್ಟಿದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಅರ್ಜುನನ ಅಭಿಪ್ರಾಯ ಏನಿದೆ ಅನ್ನೋದನ್ನು ತಿಳ್ಕೊಂಡ್ರೆ, ಯಾಕೆ ಅಂದರೆ ಅರ್ಜುನ ಯುದ್ಧವನ್ನು ತೀರ್ಮಾನ ಮಾಡಿದರೆ ಯುದ್ಧ ನಡೆಯತಕ್ಕಂತಹ ಪಾಸಿಬಿಲಿಟೀಸು ಎಷ್ಟಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಲ್ಲ. ಅದಕ್ಕೋಸ್ಕರ ಇವನು ಅರ್ಜುನನ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾನೆ. ಮತ್ತು ಇನ್ನೂ ವಿಚಾರ ತಿಳಿಯಬೇಕು ಅಂದರೆ, ಅರ್ಜುನ ತಾನು ಯುದ್ಧದ ವಿಚಾರವಾಗಿ ಏನು ನಿಷ್ಕರ್ಷೆ ಹೇಳ್ತಾನೋ ಅದನ್ನು ಕೃಷ್ಣನ ಜೊತೆಯಲ್ಲಿ ವಿಚಾರ ಮಾಡಿಯೇ ಇರ್ತಾನೆ, ಸುದೀರ್ಘವಾಗಿ ಚರ್ಚೆ ಮಾಡಿರ್ತಾನೆ. ಹಾಗಾಗಿ ಕೃಷ್ಣನ ಅಭಿಪ್ರಾಯ ಏನು ಅನ್ನೋದು ಕೂಡ ಇವನ ಅಭಿಪ್ರಾಯದಲ್ಲಿ ತಿಳಿದು ಹೋಗುತ್ತೆ. ಈ ದೃಷ್ಟಿಯಿಂದ ಅವನು ಏನನ್ನ ಹೇಳ್ದ ಅಂತ ಹೇಳ್ತಾನೆ. ಒಂದು ವೇಳೆ ಅವನಿಗೆ ಭಯ ಇರೋದು ಇಡೀ ಇದರಲ್ಲಿ ಅರ್ಜುನನ ಮೇಲೆ ಭಯ ಇದೆ, ಆದ ಭೀಮನ ಮೇಲೆ ಕೂಡ ಭಯ ಇದೆ. ಒಂದು ಸಮಯದಲ್ಲಿ ಬಾಯಿ ಬಿಟ್ಟೇ ಹೇಳ್ತಾನೆ, ಭೀಮನಿಂದ ನನ್ನ ಮಕ್ಕಳು ಸಾಯ್ತಾರೆ ಅನ್ನತಕ್ಕಂಥ ಭಯ ಇದೆ ನನಗೆ ಅಂತ ಹೇಳಿ. ಅರ್ಜುನ ಒಂದು ವೇಳೆ ಯುದ್ಧವನ್ನು, ಯಾಕೆ ಅಂದರೆ ಮೊದಲು ಪ್ರಶ್ನೆಯನ್ನು ಮಾಡಿದಾಗ ಕೃಷ್ಣ ಅಣ್ಣ ಹೆಂಗೆ ಹೇಳಿದರೆ ಹಂಗಾಗಲಿ, ಸಂಧಿ ಆದರೆ ಸಂಧಿ ಅಂತ ಹೇಳಿರ್ತಾನೆ. ಹಾಗೆ ಯುಧಿಷ್ಠಿರ ಕೂಡ ಸಂಧಿ ಅಂತ ಹೇಳಿರ್ತಾನೆ. ಶುರುವಿನಲ್ಲಿ ಅಣ್ಣನಿಗೆ ಬೇಜಾರು ಮಾಡಬಾರ್ದು ಅಂತ ಹೇಳಿ ಭೀಮ ಅಣ್ಣ ಹೇಳಿದಂಗೆ ಆಗಲಿ ಅಂತ ಹೇಳಿರ್ತಾನೆ. ಆದರೆ ಕಡೆಗೆ ಇಲ್ಲ, ಯುದ್ಧವೇ ಬೇಕು ಅಂತಾನೆ. ಸಹದೇವ ಮಾತ್ರ ನನಗೆ ಯುದ್ಧವನ್ನು ಬಿಟ್ಟರೆ ಬೇರೆ ಏನೂ ಬೇಡ ಅಂತ ಹೇಳಿರ್ತಾನೆ. ಹಾಗಾಗಿ ಅರ್ಜುನನ ನಿಲುವು ಒಂದು ಸ್ಪಷ್ಟವಾದರೆ ಯುದ್ಧವಾಗುತ್ತೋ ಇಲ್ವೋ ಅನ್ನತಕ್ಕಂತಹದ್ದು ಒಂದು ಹೆಚ್ಚು ಕಡಿಮೆ ಒಂದು ತೀರ್ಮಾನಕ್ಕೆ ಬಂದು ಹೋಗ್ತದೆ. ಆದ್ದರಿಂದ ಅರ್ಜುನ ಏನು ಹೇಳಿದ ಅಂತ ಪ್ರಶ್ನೆಯನ್ನು ಕೇಳ್ತಾನೆ. ಆವಾಗ ಇವನು ಹೇಳ್ತಾನೆ, ನಾವು ಯುದ್ಧಕ್ಕೆ ಸಿದ್ಧರು, ನಮಗೆ ಯುದ್ಧವೇ ಬೇಕು. ಒಂದು ವೇಳೆ ನೀವೇನಾದರೂ ಅಯ್ಯೋ ಪಾಪ ಪಾಂಡವರಿಗೆ ಅವರ ರಾಜ್ಯದ ಭಾಗವನ್ನು ಕೊಟ್ಟು ಬಿಡೋಣ ಅಂತ ಹೇಳಿ ಕರುಣೆಯಿಂದ ಏನಾದರೂ ಆಲೋಚನೆ ಮಾಡಿದರೆ ಅದು ಬೇಡ. ನಿಮಗೆ ನಿಮ್ಮ ಯೋಗಕ್ಷೇಮ ಮುಖ್ಯ, ಪಾಂಡವರಿಗೆ ಪಾಂಡವರ ಭಾಗವನ್ನು ಕೊಟ್ಟು ಬಿಡೋಣ, ಹಾಗಾಗಿ ನಾವು ಕ್ಷೇಮವಾಗಿರ್ತೀವಿ ಅನ್ನತಕ್ಕಂತಹ ಆಲೋಚನೆ ಇದ್ದರೆ ಮಾತ್ರ ಸಂಧಿಯನ್ನು ಮಾಡ್ಕೊಳ್ಳಿ, ಇಲ್ಲದೇ ಇದ್ದರೆ ನಮಗೆ ಅದರ ಅಗತ್ಯವಿಲ್ಲ. ನಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಎಲ್ಲ ದುಗುಡಗಳು, ಎಲ್ಲ ಸಂಕಟವೂ ನಾಶವಾಗಬೇಕಾದರೆ ನಮಗೆ ಯುದ್ಧವೇ ಆಗಬೇಕಾಗಿದೆ. ಅಂದರೆ ನಾವು ಪಟ್ಟಿರ್ತಕ್ಕಂತಹ ಪಶ್ಚಾತ್ತಾಪಗಳು, ಮನಸ್ಸಿನ ಸಂಕಟಗಳು ತೀರಬೇಕು ಅಂದರೆ ಯುದ್ಧವೇ ಆಗಬೇಕು. ಆ ರೀತಿ ಇದ್ದೀವಿ. ಯಾವ ದುರ್ಯೋಧನ ನಮ್ಮನ್ನು ದೇಶಭ್ರಷ್ಟನನ್ನಾಗಿ ಮಾಡಿ ಅಡವಿಯಲ್ಲಿ ನೆಲದ ಮೇಲೆ ಮಲಗೋ ಹಂಗೆ ಮಾಡಿದನೋ, ಆ ದುರ್ಯೋಧನ ಉಸಿರಿಲ್ಲದೆ ನೆಲದ ಮೇಲೆ ಮಲಗುವುದನ್ನು ನಾವು ನೋಡಬೇಕು. ಆ ದುಷ್ಟ ದುಶ್ಯಾಸನನ ರಕ್ತವನ್ನು ಹೀರುದನ್ನು, ರಕ್ತವನ್ನು ಕರುಳನ್ನು ಬಗೆಯತಕ್ಕಂತಹದ್ದನ್ನು, ರಕ್ತವನ್ನು ಹೀರೋದನ್ನು ನಾವು ನೋಡಬೇಕು. ಮತ್ತು ಧಾರಾಶಾಹಿಯಾಗಿ ಯುದ್ಧ ಭೂಮಿಯಲ್ಲಿ ಬಿದ್ದಿರತಕ್ಕಂತಹ ದುರ್ಯೋಧನನನ್ನು ನಾವು ಕಾಣಬೇಕು. ನಾನು ಹೇಳುವ ಮಾತನ್ನು ರಾಜ್ಯಸಭೆಯಲ್ಲಿ ದುರ್ಯೋಧನ, ಶಕುನಿ, ದುಶ್ಯಾಸನ ಎಲ್ಲರೂ ಕೇಳಿಸ್ಕೊಳ್ಳೋ ರೀತಿಯಲ್ಲಿ ಹೇಳಿ. ಈ ಅಜಮೀಢ ಕುಲದ ಪ್ರದೀಪನಾದಂತಹ ಯುಧಿಷ್ಠಿರನಿಗೆ ತನಗೆ ಸೇರಬೇಕಾದಂತಹ ರಾಜ್ಯ ಒಂದು ವೇಳೆ ಸಿಕ್ಕದೇ ಹೋಗಿ ತಾನು ನಿಟ್ಟುಸಿರನ್ನು ಬಿಟ್ಟು ಯುದ್ಧವೇ ಬೇಕು ಅಂತ ಘೋಷಣೆಯನ್ನು ಮಾಡಿದರೆ, ಏನಾದರೂ ಪೂರ್ವಜನ್ಮದ ಪಾಪಕರ್ಮಗಳನ್ನು ಅನುಭವಿಸ್ತಕ್ಕಂಥದ್ದು ಇನ್ನೂ ಉಳಿದಿದ್ದರೆ ಅದು ಉಳಿದೇ ಹೋಗುತ್ತೆ ಅಂತ ಹೇಳಿ ಅವರಿಗೆ. ಅಂದರೆ ನಮ್ಮ ಜೊತೆಯಲ್ಲಿ ಯುದ್ಧವಾಡಿದರೆ ಅವರು ಈ ಜನ್ಮದ ಹಿಂದಿನ ಜನ್ಮದ ಋಣಗಳು ಇನ್ನೂ ಬಾಕಿ ಉಳಿದು ಹೋಗುತ್ತೆ, ಈಗಲೇ ಹತವಾಗಿ ಹೋಗ್ತಾರೆ ಅಂತ ಹೇಳಿ. ಅದಲ್ಲದೆ ಒಂದು ವೇಳೆ ಅವರಿಗೆ ಹೇಳಿ ಯುದ್ಧವೇ ನಡೆದರೆ ಧರ್ಮನಿಷ್ಠನಾದಂತಹ ಅಜಾತಶತ್ರುವಾದಂತಹ ಧರ್ಮರಾಯ ತಾನು ಸಿಟ್ಟಿನಿಂದ ಒಂದು ವೇಳೆ ನಿಟ್ಟುಸಿರನ್ನು ಬಿಟ್ಟರೆ ಸಾಕು, ಗ್ರೀಷ್ಮ ಋತುವಿನಲ್ಲಿ ಬೆಂಕಿ ಹೇಗೆ ಹತ್ತಿಕೊಂಡರೆ ನಾಲ್ಕು ದಿಕ್ಕಿನಲ್ಲಿಯೂ ಪ್ರಸರಿಸಿ ಬಿಡುತ್ತೋ ಆ ರೀತಿ ದುರ್ಯೋಧನನ ಸೈನ್ಯ ದಗ್ಧವಾಗಿ ಉರಿದು ಬೀಳುತ್ತೆ. ಕೇವಲ ಅವನ ನಿಟ್ಟುಸಿರೇ ಸಾಕು ಯುದ್ಧವನ್ನು ಸುಟ್ಟು ಹಾಕೋದಕ್ಕೆ. ಹಾಗಂತ ಹೇಳಿ ಅವನಿಗೆ ಸಹಸ್ರ ಆನೆಗಳ ಬಲವಿರ್ತಕ್ಕಂತಹ ಆ ಭೀಮ ರಥವನ್ನೇರಿ ತಾನು ಶೀಘ್ರವಾಗಿ ಯುದ್ಧ ಭೂಮಿಯಲ್ಲಿ ನುಗ್ಗಿ ಧೃತರಾಷ್ಟ್ರನ ಪುತ್ರರನ್ನು ಒಂದೊಂದಾಗಿ ಸಂಹರಿಸ್ತಾ ಇದ್ದಾಗ ಆ ದುರ್ಯೋಧನನಿಗೆ ಪಶ್ಚಾತ್ತಾಪ ಆಗತ್ತೆ. ಯಾವ ಸಮಯದಲ್ಲಿ ಅವನು ಆನೆಗಳನ್ನು ತನ್ನ ಗದೆಯ ಪ್ರಹಾರದಿಂದ ಸಾಯಿಸಿಕೊಂಡು ಕೌರವರ ಸೈನ್ಯವನ್ನು ಅಟ್ಟಾಡಿಸಿಕೊಂಡು ಹಸುಗಳ ಕೊಟ್ಟಿಗೆಗೆ ಒಂದು ಸಿಂಹ ನುಗ್ಗಿದರೆ ಯಾವ ರೀತಿ ಚೆಲ್ಲಾಪಿಲ್ಲಿಯಾಗತ್ತೆ, ಆಗ ದುರ್ಯೋಧನನಿಗೆ ಪಶ್ಚಾತ್ತಾಪ ಪಡಬೇಕಾಗತ್ತೆ. ವಿಶೇಷವಾದಂತಹ ರಥದಲ್ಲಿ ಕುಳಿತುಕೊಂಡು ಶೀಘ್ರಗಾಮಿಯಾಗಿ ಬಾಣವನ್ನು ಬಿಡತಕ್ಕಂತಹ ನಕುಲ ಅವನು ಸೈನ್ಯಗಳನ್ನು ತರೆಯುತ್ತಾ ಇದ್ದರೆ ಆಗ ದುರ್ಯೋಧನ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಯಾವ ಸಹದೇವನ ಅತಿ ಸುಂದರನಾದಂತಹ ಆ ಸಹದೇವನ ಬಾಣಗಳಿಗೆ ಕುರು ಸೈನ್ಯ ಹಾಳಾಗುತ್ತೋ ಆಗ ದುರ್ಯೋಧನ ಪರಿತಪಿಸಬೇಕಾಗತ್ತೆ. ಅರ್ಥವಾಗಲಿ ಅವರಿಗೆ ಹೇಳಿ, ಎಲ್ಲರ ಎದುರುಗಡೆಯಲ್ಲಿ ಸಮ್ಮುಖದಲ್ಲಿ ಹೇಳಿ, ಭೀಷ್ಮನನ್ನ ಸಂಹಾರ ಮಾಡುವುದಕ್ಕೋಸ್ಕರವೇ, ಭೀಷ್ಮನನ್ನ ಬಲಿ ತೆಗೆದುಕೊಳ್ಳೋದಕ್ಕೋಸ್ಕರನೇ ಹುಟ್ಟಿದಾನಲ್ಲ ಶಿಖಂಡಿ, ಅವನು ಭೀಷ್ಮನನ್ನ ಯುದ್ಧ ಭೂಮಿಯಲ್ಲಿ ಮಲಗಿಸಿದಾಗ ದುರ್ಯೋಧನ ಪಶ್ಚಾತ್ತಾಪ ಪಡಬೇಕಾಗತ್ತೆ. ದ್ರೋಣನನ್ನ ಸಂಹಾರ ಮಾಡುವುದಕ್ಕೋಸ್ಕರವೇ ಪಣ ತೊಟ್ಟಿರ್ತಕ್ಕಂಥ, ಪ್ರತಿಜ್ಞೆಯನ್ನು ಮಾಡಿರ್ತಕ್ಕಂತಹ ಧೃಷ್ಟದ್ಯುಮ್ನ ದ್ರೋಣನನ್ನು ಮಲಗಿಸಿದಾಗ ದುರ್ಯೋಧನನ ಪಶ್ಚಾತ್ತಾಪ ಆಗ ಕಾಣಿಸುತ್ತೆ. ಯಾವ ವೀರ ಪಾಂಡವ ಪುತ್ರರು ದ್ರೌಪದಿಯ ಆ ಉಪಪಾಂಡವರು ಶಕುನಿಯನ್ನು ಅಟ್ಟಾಡಿಸಿಕೊಂಡು ಹೋಗ್ತಾರಲ್ಲ ಯುದ್ಧ ಭೂಮಿಯಲ್ಲಿ, ಆಗ ದುರ್ಯೋಧನ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಇನ್ನು ಸಾಕಷ್ಟು ಜನ ರಾಜ್ಯರುಗಳಿದ್ದಾರೆ, ಅವರೆಲ್ಲರೂ ಕೂಡ ದ್ರುಪದ, ವಿರಾಟ ಇವರೆಲ್ಲರೂ ಕೂಡ ಒಳ್ಳೆಯ ಯುದ್ಧದ ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಖಂಡಿತವಾಗಿ ದುರ್ಯೋಧನ ಪಶ್ಚಾತ್ತಾಪವನ್ನು ಪಡ್ತಾನೆ. ಇಷ್ಟನ್ನು ಹೇಳ್ತಾನೆ. ಆಮೇಲೆ ಮುಂದುವರೆದು ನಮಗೆ ಯುದ್ಧವೇ ಬೇಕು, ಆದರೆ ಒಂದು ವೇಳೆ ಇದರ ಮಧ್ಯದಲ್ಲಿ ನಮ್ಮ ಪಿತಾಮಹ ಭೀಷ್ಮ, ವಿದುರ, ದ್ರೋಣ, ನಮ್ಮ ಗುರುಗಳು, ಇವರು ಯಾವ ತೀರ್ಮಾನವನ್ನು ಮಾಡ್ತಾರೋ ಅದಕ್ಕೆ ನಾವು ಬದ್ಧರು ಅಂತ ಹೇಳ್ತಾನೆ. ಅವರ ತೀರ್ಮಾನಕ್ಕೆ ನಾವು ಬದ್ಧರು. ಯಾಕೆ ಅಂದರೆ ಗುರುವಿಗೂ ತಂದೆ ತಾಯಿಗಳಿಗೂ ಗೌರವವನ್ನು ಕೊಡ್ತಕ್ಕಂತಹದ್ದು ಪದ್ಧತಿ, ಅದೇ ಸಂಸ್ಕಾರದಲ್ಲಿ ಬೆಳೆದಿರ್ತಕ್ಕಂಥವ್ರು ನಾವು. ಹಾಗಾಗಿ ಅವರು ಹೇಳಿದ್ದಕ್ಕೆ ನಾವು ಬದ್ಧ ಅಂತ ಹೇಳಿ ಹೇಳ್ತಾನೆ. ಸಂಜಯ ಹೇಳಿದ ಮೇಲೆ ತಕ್ಷಣ ಭೀಷ್ಮ ಎದ್ದು, ಅಪ್ಪ ದುರ್ಯೋಧನ, ನಾನೊಂದು ಮಾತನ್ನು ಹೇಳ್ತೇನೆ ಕೇಳು. ಇದು ಹಿಂದೆ ನಡೆದಂತಹ ಒಂದು ಕತೆ, ಅದನ್ನು ನಾನು ನಿನಗೆ ವಿವರಣೆ ಮಾಡ್ತೀನಿ. ಹಿಂದೊಮ್ಮೆ ಬ್ರಹ್ಮನ ಸೇವೆಯಲ್ಲಿ ಬೃಹಸ್ಪತಿಗಳು, ಶುಕ್ರಾಚಾರ್ಯರು ಮತ್ತು ದೇವತಾಗಣಗಳು, ಗಂಧರ್ವರು, ಯಕ್ಷರು ಎಲ್ಲರೂ ಕೂಡ, ದೇವತೆಗಳು, ಊರ್ವಶಿ ಸಮೇತ ಎಲ್ಲರೂ ಕೂಡ ಬ್ರಹ್ಮನ ಸೇವೆಯಲ್ಲಿ ಇರ್ತಾರೆ. ಅವರೆಲ್ಲರೂ ಬ್ರಹ್ಮನನ್ನು ಸೇವೆ ಮಾಡ್ತಾ ಇರಬೇಕಾದ್ರೆ ಪಕ್ಕದಲ್ಲಿ ಬಹಳ ತೇಜಸ್ವಿಗಳಾದಂತಹ ಇಬ್ಬರು ಪಕ್ಕದಲ್ಲಿ ಆ ಕಡೆಯಿಂದ ನಡ್ಕೊಂಡು ಹೋಗ್ತಾರೆ. ಅದನ್ನು ಈ ದೇವತೆಗಳೆಲ್ಲ ಗಮನಿಸ್ತಾರೆ. ಇಲ್ಲಿ ನೋಡಿ, ಬೃಹಸ್ಪತಿಗಳು ಶುಕ್ರಾಚಾರ್ಯರು ಇಬ್ಬರು ಇದ್ದಾರೆ. ಬೃಹಸ್ಪತಿಗಳು ದೇವತೆಗಳ ಗುರುಗಳು, ಶುಕ್ರಾಚಾರ್ಯರು ಅಸುರರ ಗುರುಗಳು. ಹೀಗೆ ಅವರು ಹೋದದ್ದನ್ನು ಗಮನಿಸಿ ಬ್ರಹ್ಮನನ್ನು ಪ್ರಶ್ನೆ ಮಾಡ್ತಾರೆ. ಬ್ರಹ್ಮದೇವ, ಅವರು ಯಾರು? ಅವರು ಇಬ್ಬರು ಹೋದ್ರಲ್ಲ, ಅವರು ಯಾರು? ಇಲ್ಲಿ ಬಂದು ಇಲ್ಲೇ ಪ್ರಯಾಣ ಮಾಡಿದರೂ ಕೂಡ ನಿಮಗೊಂದು ಮರ್ಯಾದೆಯನ್ನು ಕೊಟ್ಟು ಒಂದು ನಮಸ್ಕಾರವನ್ನೂ ಮಾಡದೆ ಹೋಗ್ತಾ ಇದ್ದಾರಲ್ಲ, ಆ ಮನುಷ್ಯರು ಯಾರು ಅಂತ ಹೇಳಿ ಪ್ರಶ್ನೆ ಕೇಳಿದಾಗ ಬ್ರಹ್ಮ ಹೇಳ್ತಾನೆ, ಅವರು ಮಹಾ ತೇಜಸ್ವಿಗಳಾದಂತಹವರು. ಅವರ ತೇಜಸ್ಸು ಓಜಸ್ಸು ಎಂಥದ್ದು ಅಂತಂದರೆ ಭೂಲೋಕ ಮತ್ತೆ ಇತರ ಲೋಕಗಳಿಗೂ ಕೂಡ ಅವರ ಪ್ರತಾಪದಿಂದನೇ, ಅವರು ತೇಜಸ್ಸಿನಿಂದನೇ ಅವರು ಪ್ರಯಾಣವನ್ನು ಮಾಡ್ತಾರೆ. ಅವರಿಗೆ ಯಾವ ಅಡೆತಡೆಗಳೂ ಇಲ್ಲ. ಅವರು ನರನಾರಾಯಣರು ಅಂತ ಹೇಳಿ ಇಬ್ಬರು ಯಾವಾಗಲೂ ಒಂದೇ ಶರೀರವೇ ಆದರೂ ಕೂಡ ದುಷ್ಟರುಗಳನ್ನು ಶಿಕ್ಷಿಸೋದಿಕ್ಕೆ ಮತ್ತೆ ಯಾವಾಗ ಯಾವಾಗ ತೊಂದರೆ ಆಗ್ತದೆ ಒಳ್ಳೆಯ ಜನಗಳಿಗೆ ಅದನ್ನು ನಿವಾರಣೆ ಮಾಡೋದಕ್ಕೆ ಆವಾಗ ಬಂದು ಹೋಗ್ತಾರೆ ಅವರು. ಇವರು ನರ ಮತ್ತೆ ನಾರಾಯಣ ಅಂತ ಹೇಳಿ ಅಂತ ಹೇಳ್ತಾರೆ. ಆಗ ದೇವತೆಗಳು ಏನು ಮಾಡ್ತಾರೆ, ಬೃಹಸ್ಪತ್ಯಾಚಾರ್ಯರನ್ನ ಕರ್ಕೊಂಡು ಆ ನರನಾರಾಯಣರನ್ನು ಸಂಧಿಸ್ತಾರೆ. ನಮಗೆ ಸಹಾಯ ಮಾಡಬೇಕು ನೀವು ಅಂತ ಹೇಳಿ ಬೇಡಿಕೊಳ್ತಾರೆ. ಆಗ ನರನಾರಾಯಣರು ದೇವಾಸುರರ ಯುದ್ಧದ ವಿಚಾರವಾಗಿ ಸಹಾಯ ಮಾಡುವುದಾಗಿ ಒಪ್ಪಿಕೊಂಡು ಅನೇಕ ಬಾರಿ ದೇವಾಸುರರ ಯುದ್ಧವಾದಾಗ ತಾವು ಬೇರೆ ಬೇರೆ ರೂಪದಲ್ಲಿ ಬಂದು ದೇವತೆಗಳಿಗೆ ಸಹಾಯವನ್ನು ಮಾಡಿ ಅಸುರರ ಶಕ್ತಿಯನ್ನು ಕುಂದಿಸುವುದರಲ್ಲಿ, ಅಸುರರನ್ನು ಸೋಲಿಸುವುದರಲ್ಲಿ ದೇವತೆಗಳಿಗೆ ಸಹಾಯ ಮಾಡಿದ್ದಾರಪ್ಪ ಅಂತ ಹೇಳಿದರು. ಆ ವಿಶೇಷವಾದಂತಹ ವ್ಯಕ್ತಿ ಯಾರು ನರನಾರಾಯಣ ಅಂತ ನಾನು ಹೇಳ್ತಾ ಇದ್ದೀನಿ, ಅವರೇ ಎಲ್ಲ ಸಮಯಗಳಲ್ಲಿಯೂ ಕೂಡ ಅವರಿಗೆ ಯುದ್ಧವನ್ನೇ ಆಡಬೇಕಾಗಿದೆ, ಭೂಮಿಯ ಭಾರವನ್ನು ಇಳಿಸಬೇಕಾಗಿದೆ ಅಂತ ಹೇಳಿ ವೃಷ್ಣಿವಂಶದವರ ಜೊತೆಯಲ್ಲಿ ನಾರದರು ಹೇಳ್ತಾ ಇದ್ದದ್ದನ್ನು ನಾನು ಕೇಳಿದ್ದೇನೆ. ಈಗ ಕೂಡ ಆ ನರ ಅನ್ನತಕ್ಕಂತಹವನೇ ಅರ್ಜುನ, ನಾರಾಯಣ ಅನ್ನತಕ್ಕಂತಹವನೇ ಆ ಶ್ರೀಕೃಷ್ಣನಪ್ಪ. ಇವರಿಬ್ಬರೂ ಆತ್ಮತಃ ಒಬ್ಬರೇ ಆದರೂ ಕೂಡ ಈಗ ಇಬ್ಬರೂ ಬಂದಿದ್ದಾರೆ. ಅದರಲ್ಲಿಯೂ ಏನಾದರೂ ಈ ಅರ್ಜುನ ಗಾಂಡೀವಧಾರಿಯಾದಂತಹ ಅರ್ಜುನನು ಮತ್ತು ಸುದರ್ಶನಧಾರಿಯಾದಂತಹ ಕೃಷ್ಣನು ಇಬ್ಬರೂ ಒಂದೇ ರಥದಲ್ಲಿ ಬಂದರೆ ಯಾವ ಕಾರಣಕ್ಕೂ ಅವರನ್ನು ಯಾರೂ ದೇವತೆಗಳು, ಮನುಷ್ಯರು, ಅಸುರರೇ ಗೆಲ್ಲೋದಕ್ಕಾಗದೇ ಇರತಕ್ಕಂತಹವರು ಅವರನ್ನ ಗೆಲ್ಲೋದಕ್ಕೂ ಆಗೋದಿಲ್ಲ. ಮತ್ತು ನನ್ನ ಮಾತನ್ನೇನಾದರೂ ನೀನು ಕೇಳದೆ ಹೋದರೆ ನೀನು ಮಾತ್ರ ನಿನ್ನ ಅಣ್ಣ, ನಿನ್ನ ವಂಶ ಸಮೇತ, ಕುರುವಂಶದ ಸಮೇತ ಸರ್ವನಾಶವಾಗುವುದಂತೂ ಗ್ಯಾರಂಟಿ. ನಿನ್ನ ನೀಚ ಬುದ್ಧಿಗೆ ನಾನು ಏನನ್ನು ಹೇಳಲಿ ಅಂತ ಹೇಳ್ತಾರೆ. ಮುಂದಕ್ಕೆ ಅವರು ಎಷ್ಟು ಹೇಳಿದರೂ ಕೂಡ ಅವರು ಕೇಳೋದಿಲ್ಲ. ಆಗ ಅವ್ರು ಹೇಳ್ತಾರೆ, ನೀನು ಕೇಳೋದು ಕೇವಲ ಮೂರು ಜನದ ಮಾತನ್ನ. ಒಂದು ಆ ಪರಶುರಾಮನಿಂದ ಶಾಪಗ್ರಸ್ತನಾದಂತಹ ಕರ್ಣನ ಮಾತನ್ನ, ಮತ್ತೆ ದುಶ್ಯಾಸನನ ಮಾತನ್ನ, ಮತ್ತೆ ಆ ಶಕುನಿಯ ಮಾತನ್ನ. ಈ ದುಷ್ಟ ಪಾಪಿ ಕರ್ಣನ ಮಾತನ್ನೇ ಕೇಳ್ತೀಯ ಹೊರತು ಬೇರೆಯವರ ಮಾತುಗಳನ್ನ ನೀನು ಕೇಳೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಇನ್ನು ಉಳಿದ ಭಾಗವನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.